ಸಿ ಕುಡಿಯೋ
Sir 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 ಒಂದು ಸೆಕೆಂಡ್ ಸರ್, ಒಂದು ಸೆಕೆಂಡ್.
ಕುಡಿಯೋ ನೀರಿನಲ್ಲಿ ಯಾರೂ ರಾಜಕಾರಣ ಮಾಡೋದಿಲ್ಲ. ನಮಗೆ ನೋಡಿ, ನಮಗೆ ಕಷ್ಟ ಇದ್ದಾಗ ನಾವು ಕೊಯ್ನಾದಿಂದ ಮಹಾರಾಷ್ಟ್ರದಿಂದ ರಿಕ್ವೆಸ್ಟ್ ಮಾಡ್ಕೊಂಡು ಕುಡಿಲಿಕ್ಕೆ ನೀರು ನಾವು ಭೀಮಾ ನದಿಗೂ ಬಿಡಿಸ್ಕೊಂಡಿದ್ದೀವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದ್ದೀವಿ. ಅಕಸ್ಮಾತ್ ಆ ಥರ ಸಿಚುವೇಶನ್ ಇತ್ತು, ನಮ್ಮಲ್ಲಿ ಸರ್ಪ್ಲಸ್ ಇತ್ತು, ಸ್ವಲ್ಪ ಕುಡಿಯೋನಿಕ್ಕೆ ನೀರು ಕೊಡೋದ್ರಲ್ಲಿ ತಪ್ಪೇನಿಲ್ಲ. ನನ್ನ ಮಾತಿನಲ್ಲಿ ರೈತರದಿಗೆ ನೀರು ಕೊಟ್ಟು ಉಳಿತಿದ್ರೆ ನಾವು ಕೊಟ್ಟರೆ ತಪ್ಪೇನಿಲ್ಲ.
ಈಗ ತಲುಪ
ಸರ್, ನಮ್ಮ ರೈತರ ಬೇಡಿಕೆ ಏನಂದ್ರೆ ಸರ್, ಡ್ಯಾಮ್ ಹೆಚ್ಚಳ ಮಾಡೋದು.
ಹಂಗಲ್ಲ, ರೈತರ ಮನಸ್ಸು ಒಡೆದಿಲ್ಲ. ನಮಗೆ ಪ್ರತಿ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚುವರಿ ಮಳೆ ಆಗಿದೆ, ನೀರು ಹೆಚ್ಚಿದೆ. ನಮ್ಮ ಬೆಳೆಗೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ನೀರು ಕೊಡ್ತಕ್ಕಂಥದ್ದು ನಾವು ಮಾರ್ಚ್ವರೆಗೆ ಮಾತ್ರ. ಮಾರ್ಚ್ ಮುಗಿದ ನಂತರ ಕುಡಿಲಿಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ಉಳಿದು ನಮ್ಗೆ ಹೆಚ್ಚಿಗಿದ್ರೆ ಕೊಡೋದ್ರಲ್ಲಿ ಮಾನವೀಯತೆ ದೃಷ್ಟಿಯಿಂದ ತಪ್ಪಿಲ್ಲ. ಇಷ್ಟು ಮಾತ್ರ ನಾನು
ಸರ್ ತೆಲಂಗ ತೆಲಂಗಾಣ
ಐವತ್ತೆಂಟು ಐವತ್ತೆಂಟು ಟಿ ಎಂ.
ನಾ ಅಲ್ಲ, ತೆಲಂಗಾಣ ಕಾಂಗ್ರೆಸ್ಸು, ಆಂಧ್ರ ಕರ್ನಾಟಕ ಕಾಂಗ್ರೆಸ್ಸು ಈ ರೀತಿ ಯಾರೇ ಆಪಾದನೆ ಮಾಡ್ತಿದ್ರೆ that is very wrong.
sir ಅದಲ್ಲ ಸರ್, ಮುಖ್ಯವಾಗಿ ತೆಲಂಗಾಣ ರಾಜ್ಯದವರಿಗೆ ಆಲ್ಮಟ್ಟಿ ಡ್ಯಾಮ್ ಎತ್ತರಕ್ಕೆ ಸಂಬಂಧಪಟ್ಟಂಗ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ
ಅದನ್ನು ಅದು ಬೇರೆ, ಅದು ಇಶ್ಯೂಕ್ಕೆ ಈ ಇಶ್ಯೂಗೆ ಸಂಬಂಧ ಇಲ್ಲ. ಅದು ಲೀಗಲ್ ಬ್ಯಾಟಲ್ಲು. ಇದು ಮಾನವೀಯತೆ ದೃಷ್ಟಿಯಿಂದ ಅಕಸ್ಮಾತ್ ಕುಡಿಲಿಕ್ಕೆ ನೀರು ಇರದೇ ಇದ್ದರೆ, ನಾವು ಅನೇಕ ಸರ್ತಿ ಉದಾಹರಣೆ ಇದಾವೆ, ನಾವು ದುಡ್ಡು ಕೊಟ್ಟು ನೀರು ಬಿಡಿಸ್ಕೊಂಡಿದ್ದೀವಿ, ಫ್ರೀಯಾಗೂ ನೀರು ಬಿಡಿಸ್ಕೊಂಡಿದ್ದೀವಿ, ಭೀಮಾ ನದಿ ಬಿಡಿಸ್ಕೊಂಡಿದ್ದೀವಿ, ಕೃಷ್ಣಾ ನದಿಗೂ ಬಿಡಿಸ್ಕೊಂಡಿದ್ದೀವಿ. ಅವಕಾಶ ಇದ್ದರೆ ಪರಿಶೀಲನೆ ಮಾಡ್ಬೋದು, ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಸರ್.
ಸರ್, ಈಗ ಜೋಳದೊಂದು.
ಇನ್ನೊಂದು
ಜೋಳದ್ದೇ ಇಂಪಾರ್ಟೆಂಟ್. ಯಾಕಂದರೆ Bijapur, ಹಾವೇರಿ, ಗದಗ್, ಬಾಗಲಕೋಟ್, ಧಾರವಾಡ, ಬೀದರ್ ಇಷ್ಟೆಲ್ಲ ಕಡೆ ನಾವು ಜೋಳ ಬೆಳಿತೀವಿ. ಆದರೆ ಎಮ್ ಎಸ್ ಪಿ ರೇಟು ನಾಲ್ಕು ಸಾವಿರದ ಐದುನೂರು ರೂಪಾಯಿ ಇದೆ ಮಾಲ್ದಂಡಿಗೆ. ಹೈಬ್ರಿಡ್ ಜೋಳಕ್ಕೆ ಮೂರು ಸಾವಿರದ ನಾನ್ನೂರು ಇದೆ, ಮೂರು ಸಾವಿರದ ಮುನ್ನೂರಿಂದ ನಾನ್ನೂರವರೆಗಿದೆ. ಇದ್ದಾಗೂ ನಮ್ಮ ಜಿಲ್ಲೆ ಈ ಐದು ಆರು ಜಿಲ್ಲೆಯಿಂದ ಜೋಳನೇ ಎಮ್ ಎಸ್ ಪಿನಲ್ಲಿ ಬರ್ತಾ ಇಲ್ಲ. ಆದರೆ ಮಾರ್ಕೆಟ್ನಲ್ಲಿ ಎರಡು ಸಾವಿರ ಆರುನೂರು ರೂಪಾಯಿಗೆ ರೈತರು ಮಾರ್ಕೋತಾ ಇದ್ದಾರೆ. ಇದು ತಪ್ಪು. ಎಮ್ ಎಸ್ ಪಿಗೆ ನೀವು ತಂದು ಹಾಕಿದರೆ ನಿಮಗೆ ಒಂದು ಚೀಲಿಗೆ ಯಾ ಏಳ್ನೂರಿಂದ ಎಂಟುನೂರು ರೂಪಾಯಿ ಉಳಿತದೆ ರೈತರಿಗೆ. ದಯಮಾಡಿ ನಿಮ್ಮ ಮುಖೇನ ನಾನು ರೈತರಲ್ಲಿ ವಿನಂತಿ ಮಾಡ್ಕೋತೀನಿ, ಎಸ್ಪೆಷಲಿ ಈ ಉತ್ತರ ಕರ್ನಾಟಕದ ಆರೇಳು ಜಿಲ್ಲೆಯವ್ರು ಏನು ನೀವು ಜೋಳ ಬೆಳಿತೀರಿ, ಅದು ಮುಂಗಾರಿ ಇರಲಿ ಹಿಂಗಾರಿ ಇರಲಿ ಎರಡೂ ನಾವು ಪ್ರೊಕ್ಯೂರ್ ಮಾಡ್ತೀವಿ. ಮುಂಗಾರಿಗೆ ಈಗ ಆಲ್ರೆಡಿ ಪ್ರೊಕ್ಯೂರ್ ಮಾಡ್ತಕ್ಕಂಥದ್ದು ಪ್ರಾರಂಭ ಇದೆ. ಆದರೆ ದುರ್ದೈವದಿಂದ ಆಂಧ್ರದ ರೈತರು ತಂದು ಜೋಳ ಹಾಕ್ತಾ ಇದ್ದಾರೆ, ರಾಯಚೂರು, ಹೊಸಪೇಟೆ ಮತ್ತು ಬಳ್ಳಾರಿ ಜಿಲ್ಲೆಯಿಂದ. ಅಲ್ಲೆಲ್ಲ ನಮ್ಮ ಜನ ಜೋಳ ಬೆಳೆದಿದ್ದಲ್ಲ, ಬೇರೆ ಇರ್ಬೋದು, ಫಿಫ್ಟಿ ಪರ್ಸೆಂಟ್ ಈ ಜಿಲ್ಲೆಯಲ್ಲೂ ಬೆಳೆದಿರ್ಬೋದು, ನಾನು ಇಲ್ಲ ಅನ್ನೋದಲ್ಲ. ನಾವು ಮೂರು ನಾಲ್ಕು ವರ್ಷದ ರೆಕಾರ್ಡ್ ತೆಗೆದು ನೋಡಿದರೆ ಆಂಧ್ರದ ಜೋಳ ತಂದು ಇಲ್ಲಿ ಬಳ್ಳಾರಿ, ರಾಯಚೂರಿನಲ್ಲಿ, ಹೊಸಪೇಟೆನಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನೀವು ನಿಲ್ಲಿಸ್ಬೇಕಾದ್ರೆ ನೀವೇನು ಜೋಳ ಬೆಳೀತಕ್ಕಂಥವ್ರು ಇದ್ದೀರಿ, ಬಾಗಲಕೋಟು, Bijapur, ಗದಗು, ಹಾವೇರಿ, ಧಾರವಾಡದವರು, ನೀವು ಎಮ್ ಎಸ್ ಪಿನಲ್ಲಿ ಜೋಳ ಹಾಕ್ರಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಇನ್ನೊಂದು ತೊಗರಿದ ಬೆಂಬಲ ಬ- ಪ್ರೋತ್ಸಾಹ ಇದೆ ರೀ ನಾಲ್ಕುನೂರ ಐವತ್ತು ರೂಪಾಯಿ. ಅದು ರೈತರಿಗೆ ಇನ್ನೂ ಆ್ಯಡ್ ಆಗ್ತಿಲ್ಲ, ಆದೇಶ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆಲ್ರೆಡಿ ಕೊಟ್ಟಾಯ್ತು. ಆದೇಶ ಕಾಪಿ ನಿಮಗೆ ಕೊಡ್ತೀನಿ ನಾನು.
ಅಂದ್ರೆ ಈಗ ಮೊನ್ನೆ
ಕೊಟ್ಟು ನಾನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀವಿ ಸರ್. ತಪ್ಪು, ಯಾರೋ ನಿಮ್ಗೆ ಸುಳ್ಳು ಹೇಳಿದ್ದಾರೆ.
ಇಲ್ಲ, ನಾವು ಮೊನ್ನೆ ಹೋಗಿದ್ವಿ ಸರ್ ಅಲ್ಲಿ ತೊಗರಿ ಕೇಂದ್ರಕ್ಕೆ.